ಸ್ನೇಹಿತರೆ ನಮಸ್ಕಾರ.
ಆ ಗೆಳದೂರ ಆ ಗೆಳದೂರ.
ನೋಡ್ತಾ ನೋಡ್ತಾ ಆಗೋದಿಲ್ಲ ಶಾನೆ ಬಿರುತಿ, ನೋಡಿ ನೋಡಿ ನೋಡಿಕೊಂಡು ಯಾಕೆ ಹೋಗುತ್ತಿ? ಹೊತ್ತಲ್ಲಿ ಭೇಟಿ ಮಾಡಿ
ಹಾ,
ಅಂತ ತಲೆ ತಿಂದಿಟ್ಟು ಬಿಡ್ತಾನೆ.
ಆ ಬಿಡ, ನೀನು ಅವನ ಮುಂದೆ ನನಗೆ ಹಿಂಗ್ ಮುತ್ತ ಕೊಡೋದು, ಹಿಂಗ್ ಕೈಯ ಮಾಡೋದು ಮಾಡ್ತಿ. ಇವೆಲ್ಲ ಮಾಡಬಾರ್ದು. ಹಂಗ ಅನುಮಾನ ಬರ್ಲಂಗ್ ನಡ್ಕೋಬೇಕು ನೀನು.
ಅಷ್ಟರ ಮನವಿ ನನ್ನ ಮೇಲೆ ಇದ್ದಿದ್ರ ಕೇಳಿದಾಗೆಲ್ಲ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಯಾಕೆ ಕೊಡ್ತಿದ್ದ?
ಹಾ,
ಅದಲ್ದನೆ ಮನೆ ನನ್ನ ಹೆಸರೇ ಹಚ್ಚು ಅಂತ ಹೇಳಿನೋ,
ಅವಿ ಮನಿ ಸರಸು. ಮನಿ ಮುಂದೆ ಎರಡು ಸೈಟ್ ಅದಾವಲ್ಲ, ಒಂದೊಂದಕ್ಕೆ ಐವತ್ತೈವತ್ತು ಲಕ್ಷ ರೂಪಾಯಿ ಅಂತ. ಎರಡು ಬರ್ಸ್ಕೊ, ಇಬ್ರು ಒಂದೊಂದು ನುಂಗಿ ನೀರ್ ಕುಡ್ದು ಬಿಡುನು.
ಅದನ್ನು ಹೇಳಿನಿ.
ಹಚ್ಚಿನ ಹಚ್ಚಿನ.
ನಾ ಸತ್ತ ಮೇಲೆಲ್ಲ ನಿಂದ ಅಂದ.
ಮಾಲಕ್ರ, ನಿಮ್ದು ಕಂಪ್ನಿ ಯಾವ ಊರು ರೀ? ಎಲ್ಲಿಂದ ಬಂದಿದ್ದು? ನಿಮ್ಮ ಕಂಪ್ನಿ ಬಗ್ಗೆ ವಿಸ್ತಾರವಾಗಿ ಹೇಳ್ರಿ.
ನಮಸ್ಕಾರ.
ನಮಸ್ಕಾರ ಸರ್.
ನಮ್ಮದು ವಿಶ್ವಜ್ಯೋತಿ ಶ್ರೀ ಪಂಚಾಕ್ಷರ ನಾಟ್ಯ ಸಂಘ ಜೇವರ್ಗಿ. ಈಗ ಕಂಪ್ನಿ ಹುಟ್ಟಿ ಒಂದು ಇಪ್ಪತ್ತೈದು ವರ್ಷ ಮೇಲ್ಪಟ್ಟಾಗೈತಿ. ಈಗ ಈಗ ನಾವು ಒಳ್ಳೆ ಒಳ್ಳೆ ನಾಟಕ ಕೊಡ್ತೀವಿ, ಒಳ್ಳೆ ಒಳ್ಳೆ ಇದು ಮಾಡ್ತೀವಿ. ನಮ್ಮಲ್ಲಿ ಅಶ್ಲೀಲ ಶಬ್ದಗಳಿಲ್ಲ. ಒಳ್ಳೆ ಫ್ಯಾಮ್ಲಿ ನೋಡುವಂಥ ನಾಟಕ ನಮ್ಮ. ಆದರೆ ನಾವು ಎಲ್ಲ ಯಾವುದೇ ಈ ಕ್ಯಾಂಪ್ ಇರಲಿ, ನಮ್ಮ ಜನ ಕೂಡಲಿ ಬಿಡಲಿ, ಅದು ಸಂಬಂಧ ಇಲ್ಲ. ನಮ್ಮ ನಾಟಕ ನಾವು ಆಡ್ತೀವಿ. ಮಗ್ಲು ಅವ್ರು ಗೌಡ್ರ ಗದ್ದಲ ಹಾಕಲಿ, ಬೇಕಾದಲ್ಲಿ ನಮ್ಗೆ ಅದಕ್ಕೇನು ಎಫೆಕ್ಟ್ ಇಲ್ಲ. ನಮ್ಮ ನಾಟಕನೇ ಬೇರೆ, ಅವ್ರ ನಾಟಕನೇ ಬೇರೆ. ಈಗ ನಾವು Gokak ದಲ್ಲಿ ಕ್ಯಾಂಪ್ ಮಾಡಿದ್ದೀವಿ. ಈಗ ಒಳ್ಳೆ ಕಲೆಕ್ಷನ್ ಐತಿ, ಚೆನ್ನಾಗೈತಿ. ದಿವಸ ಮೂರು ಶೋ ಆಡಾಕ್ತೀವಿ. ಮಧ್ಯಾಹ್ನ ಮೂರು ಹದಿನೈದು, ಆರು ಆರು ಮೂವತ್ತಕ್ಕೆ, ರಾತ್ರಿ ಒಂಬತ್ತು ನಲ್ವತ್ತಕ್ಕೆ ಮೂರು ಶೋ ಆಡಕತ್ತೀವಿ ಈಗ ನಾಟಕ. ನಾಟಕ ಇನ್ನೂ ಕೆಲವೊಂದು ನಾಟಕ ಅದಾವೆ. ಅಕ್ಕ ಅಂಗಾರ, ತಂಗಿ ಬಂಗಾರ, ಪುಟ್ಟ ಕೋನ ಮೂಕ ಜನ, ಇನ್ನೂ ಹಲವಾರು ನಾಟಕ ಅದಾವೆ. ನಮ್ಮದು ನಾಲ್ಕೈದು ತಿಂಗಳು ಕ್ಯಾಂಪ್ ಮಾಡಕತ್ತೀವಿ Gokak ದಲ್ಲಿ.
ಮೇಡಮ್, ತಮ್ಮ ಹೆಸರು ರೀ?
ಆ, ನಮಸ್ಕಾರ, ನನ್ನ ಹೆಸರು ನೀಲಾ ಜೇವರ್ಗಿ ಅಂತ.
ನಮಸ್ತೆ. ಹಾಂ.
ನಾನು ರಾಜಣ್ಣ ಜೇವರ್ಗಿಯವರ ಮಗಳು.
ಹ್ಞೂ.
ಆ, ವಿಶ್ವಜ್ಯೋತಿ ಶ್ರೀ ಪಂಚಾಕ್ಷರ ನಾಟ್ಯ ಸಂಘ ಜೇವರ್ಗಿ ಅನ್ನೋ ಕಂಪನಿಯ ಮಾಲೀಕರ ಮಗಳಾದ ನಾನು, ರಾಜಣ್ಣ ಜೇವರ್ಗಿಯವ್ರ ಮಗಳು ನಾನು. ಆ, ಇನ್ನೇನಪ್ಪ ಹೇಳ್ಬೇಕಂದ್ರೆ, ನಮ್ಮ ಕಂಪ್ನಿ ಸುಮಾರು ವರ್ಷಗಳಿಂದ ನಡ್ಕೊಂಡು ಬಂದೈತಿ.
ಒಂದು ಹನ್ನೆರಡು ನಾಟಕಗಳು ನಮ್ಮ ತಂದೆಯವರು ಒಂದು ಸಮಾಜಕ್ಕೆ ಒಳ್ಳೆಯ ಸಂದೇಶದೊಂದಿಗೆ ಎಲ್ರಿಗೂ ಮನಮುಟ್ಟೋ ಹಂಗೆ ನಾಟಕಗಳನ್ನ ಬರ್ದಾರ. ಎಕ್ಸ್ಪೆಷಲಿ ಏನು ಹೇಳ್ಬೇಕಂದ್ರೆ ಹೆಣ್ಮಕ್ಳು ಕುಂತು ನೋಡುವಂತಹ ನಾಟಕಗಳು ಬರ್ದಾರ. ಫ್ಯಾಮಿಲಿ ಬಂದು ಕುಂತ್ಕೊಂಡು ನೋಡುವಂಥ ನಾಟಕಗಳು ನಮ್ಮ ತಂದೆಯವರು ರಚನೆ ಮಾಡ್ಯಾರ. ಯಾಕಂತಂದ್ರೆ ಈಗಿನ ದಿನಮಾನಗಳಲ್ಲಿ ನಾಟಕಗಳು ಬಹಳ ಕಡಿಮೆ ಆಗ್ಲಿಕತ್ತವ, ಕ್ಷೀಣಿಸೊಂಟವ. ಹಾಗಾಗಿ ನಮ್ಮ ಪ್ರಯತ್ನ ಏನಪ್ಪ ಅಂತಂದ್ರೆ ನಾಟಕ ಅಂದ ತಕ್ಷಣನೇ ಅಶ್ಲೀಲ ಅನ್ನೋದು ಯಾರ ಮನಸ್ಸಿಗೂ ಬರಬಾರ್ದು. ನಾಟಕ ನಾಟಕದ ಕಂಪನಿ ಅಂತಂದರೆ ಜನಕ್ಕೆ ಓ ಒಳ್ಳೆ ಸಂದೇಶ ಕೊಟ್ಟಾರ, ಈ ರೀತಿನೂ ನಾಟಕ ಆಡ್ಬೋದು ಅನ್ನೋದು ಎಲ್ಲರ ಜನಕ್ಕೂ ಮನದಟ್ಟಣೆ ಆಗಬೇಕು ಅನ್ನೋ ಒಂದು ಪ್ರಯತ್ನ ನಮ್ಮ ತಂದೆಯವರು ಮಾಡ್ತಾ ಇದ್ದಾರೆ.
ಬಾಯಿಲೆ ನಿನ್ನ ಸ್ವಾಮಿಗಳಂದ್ರೆ ಕಿಮ್ಮತ್ತಿಲ್ಲ, ಕಿಮ್ಮತ್ ಕೊಟ್ಟು ಹೋಗು.
ಕೊಡ್ನ
ಏ ಅಡದಂ ಬಡದಂ ಕಡದಂ
ಜಡದ ಬಿಟ್ಟಲ್ವ ಯಜ್ಜ
ನಿನ್ನ ಜಡಕ್ಕನ ಬಿಟ್ಟು ಹೋಗತಿ ಹೋಗ್.
ಐಕೊಂಡ್ ಹೋಗ್ ಹೋಗ ಬಿದ್ರೆ ಒಳ್ಳೆ
ಇಮ್ರಿಕ್ ಹೋಗಿ ಇಮ್ರಿಕ್ ಬಿದ್ರೆ ಹೇಳ್ಬೇಕು ಮತ್ತ. ಅಡಿ ಲವ್ರಿ ತಪ್ಪು ಮಾಡದವ್ರು ಯಾರವ್ರೇ, ತಪ್ಪೇ ಮಾಡಿದವ್ರು ಎಲ್ಲವ್ರೇ. ಅಪ್ಪಿ ತಪ್ಪಿ ತಪ್ಪ ಬುದ್ಧಿ ಬೇಡಿ ಕೂಡ ಕಪ್ಪ ಬುದ್ಧಿ ಶಿಕ್ಷಣಕ್ಕೆ ದಾರಿ ಐತೆ. ಯಾರವ್ರೇ ತಪ್ಪೇ ಮಾಡಿದವ್ರು ಎಲ್ಲವ್ರೆ, ತಪ್ಪು ಮಾಡದವ್ರು ಯಾರವ್ರೇ, ತಪ್ಪೇ ಮಾಡಿದವ್ರು ಎಲ್ಲವ್ರೆ. ಅಪ್ಪಿ ತಪ್ಪಿ ತಪ್ಪ ಬುದ್ಧಿ ಬೇಡಿ ಕೂಡ ಕಪ್ಪ ಬುದ್ಧಿ ಶಿಕ್ಷಣಕ್ಕೆ ದಾರಿ ಐತೆ. ಏ ಅಡದಂ ಬಡದಂ ಕಡದಂ ಜಡದಂ ಗಡಗಡ ಐಸ್ ಕ್ರೀಮ್ ಸ್ವಾಹ.
ಸ್ವಾಮಿಗಳ, ಇಂಥ ಉರಿ ಬಿಸ್ಲಾಗ ನಿಂತ ಹಾಡಕತ್ತಿರಲ್ರಿ, ಹೋಗ್ ನೆಳ್ಳಿ ಕುಂದ್ರಿ.
ಏಯ್ ಪೋರಿ, ನಿನ್ನ ನೋಡಕ್ ಬಂದಿನ ಮ್ಯಾಲ ನಾವು ಕಳಿಸ್ಯಾನ.
ಅವ್ರಿ ನನ್ನ ಯಾಕ್ರಿ? ಯಾವ ಮೇಳ?
ಮ್ಯಾಲ ಯಾರು ಹೇಳ್ತಾರ?
ಶಿವಪರಮಾತ್ಮ
ಹಾ, ಕುಂಭಮೇಳದಿಂದ ಸೀದ ಇಲ್ಲಿಗೆ ಬಂದೆ ನೋಡ್ ನಾವು.
ಕುಂಭಮೇಳದಿಂದ ನನ್ನ ಸಲುವಾಗಿ ಅಲ್ಲಿಂದ ಇಲ್ಲಿಗೆ ಬಂದಿರೆ ಯಾಕ್ರಿ?
ಹೌದು ಹೌದು, ಹಾಳಾಗಿ ಹಳ್ಳ ಹಿಡಿದ್ರು ನಿನ್ ಬಾಳೆ ಸುದ್ದ ಮಾಡಾಕ.
ನನ್ನ ಬಾಳೆಗೆ ಏನಾಗೈತ್ರಿ? ಸುದ್ದ ಐತಲ್ಲ,
ಏನು ತಿಳಿಯಲಾರ್ದ ಮುಗ್ಧ ಬಾಲಿಕೆ, ಸತ್ಯ ಮಾತಾಡ್ತಿದಿ, ಸಿಟ್ಟು ಬಂದು ಬೀಳ್ತಿದಿ. ಖರೆ ಇದ್ರೆ ಖರೆ ಅಂತೇಳು, ಸುಳ್ಳಿದ್ರೆ ಸುಳ್ಳು ಅಂತೇಳು.
ನೂರಕ್ ನೂರು ಕರೆನ ಐತಿ.
ನಿನ್ನಕ್ಕನ ನಿನಗ ಬತ್ತಿ ಇಟ್ಟಾಳ, ಎಣ್ಣೆ ಹಚ್ಚಿ ಬತ್ತಿ ಇಟ್ಟಾಳ, ಬೆಣ್ಣೆ ಹಚ್ಚಿ ಬತ್ತಿ ಇಟ್ಟಾಳ, ಹಾ ತುಪ್ಪ ಹಚ್ಚಿ ಬತ್ತಿ ಇಟ್ಟಾಳ.
ಏನಾರ ಬಂದಿರ್ಬೇಕಕ್ಕೆ ಗೆದ್ದಿ ನಾನು ಒಡ ಹುಟ್ಟಿದ ತಂಗಿ ಅನ್ನೋದನ್ನು ನೋಡ್ದ ನನ್ನ ಮೇಲೆ ಮಾಟ ಮಾಡಾಳಾಕಿ.
ನಿನ್ನ ಗಂಡನ ಕೊಳ್ಳಾಗ ಮುಸುಕಿನಕಾಯಿ ಕಟ್ಟಿ ಹನುಮಪ್ಪನ ಗುಡಿ ಕರ್ಕೊಂಡು ಹೋಗಿ ನಿನ್ನ ಗಂಡನ್ನ ವಶ ಮಾಡ್ಕೋಬೇಕಂತ ಮಾಡ್ಯಾಳ.
ಸ್ವಾಮಿಗಳ, ನನಗಂಡಿಲ್ಲ ಅಂದ್ರೆ ನಾ ಬದುಕಂಗಿಲ್ರಿ ಸ್ವಾಮಿಗಳ. ಅವ ಇಲ್ಲಂದ್ರ ನಾ ಸತ್ತೋಕನ್ರಿ.
ಸಾವ್ಕಾರ.
ಏ ಬೋರಿ, ಯಾಕಳಕತ್ತಿ? ನಿನ್ನ ಬಾಳೆ ಸುದ್ದ ಮಾಡ್ಬೇಕಂತ ನಾ ಪರಮಾತ್ಮ ಕಳ್ಸೇನ ಅಂತ ಹೇಳೇನಿಲ್ಲ?
ನನ್ನ ಬಾಳೆ ಯಾಕ ಸುದ್ದಾಕತ್ರಿ ಸಾವ್ಕಾರ?
ಮತ್ ನಾವೇನ್ ಬಜಿ ಬಿಡಕ್ ಬಂದೆ ಅಂತ ತಿಳ್ಕೊಂಡೆ ನೀ? ತೋರಿಸ್ಬೇಕಂತ ನಾ ದಾರಿ ಮೇಲೆ ನಿಂತೇನ ನಾ. ಕಟ್ಟಿ ಬಾಸಿಂಗದ.
ಅಯ್ಯ, ಬಾಳ ಸಿಂಗಲ್ರಿ ಇದ ಕೋಳಿ ಪುಕ್ಕ.
ಪ್ರಶ್ನೆಗೆ ಪ್ರಶ್ನೆ ಹಾಕಬಾರದು ಬಾಲೆ.
ಹ್ಮ್ ಮತ್ತೆ
ಕೋಳಿ ಪುಕ್ಕ ಅಲ್ಲ ಅದು, ಶಿವನ ಜಗಲಿ ಮೇಲಿರುವ ಶಿವನ ಪುಕ್ಕ.
ಶಿವನ ಪಕ್ಕ.
ಹಿಡ್ಕೊ ಯಕ್ಕ. ಅವನ ಕೈ ಕಟ್ಟಿ ಹನುಮಪ್ಪನ ಗುಡಿ ಕರ್ಕೊಂಡು ಹೋಗು.
ಹಾ,
ಆಕೆ ಮೂರು ಸುತ್ತ ಹಾಕ್ಸಿರಿ, ನೀ ಆರು ಸುತ್ತ ಹಾಕ್ಸಿ ಕರ್ಕೊಂಬ.
ಯಾಕಾಗಲ್ಲ?
ಒಂದು ಹದಿನೈದು ದಿವಸ ಹಾಸಿಗೆ ಪತ್ತೆ ಮಾಡ್ಬೇಕಾಗತ್ತ ನೀ.
ಏಟ ಹೌದಿಲ್ರಿ, ಹೊರಗ ಹೋಗಿದ್ದೀನಿ ಅವನ್ನ.
ಹಾ, ಬಾ, ನಮಸ್ಕಾರ ಮಾಡ್ಬಾ. ಏ ಅಡ್ದಂ ಬಡ್ದಂ ಕಡ್ದಂ.
ಯಾ ನಮನೆ ಚಡ್ದ್ರಿ ಸ್ವಾಮಿಗಳ?
ನಿಮ್ಮವ್ರು ಮನೆ ಬಿಡಿಸಿ ಹೊರಗೆ ಹಾಕ್ತೀರ ನನ್ನ?
ಏನ್ರ ಅಂದ್ರೇನು?
ಔಟ್.
ಮಂತ್ರ ಮಂತ್ರ.
ನೀವು ಮತ್ತೆ ಯಾವ ಕ ಇದ್ರಾಗೂ ಮಾಡಿದ್ರಿ ನೀವು?
ನಾವು ನೋಡ್ರಿ ಮಜಾ ಭಾರತ, ಮಜಾ ಟಾಕೀಸ್, ಗಿಚ್ಚಿ ಗಿಲಿ ಗಿಲಿ, ಮತ್ತು ಪಾಪ ಪಾಂಡು, ಇಷ್ಟ ದೇವತೆ, ಗಂಗಿ ಗೌ ಗೌರಿ, ಭಾಳ ಸೀರಿಯಲ್ಗಳಾಗಿರ್ಬೋದು, ರಿಯಾಲಿಟಿ ಶೋಗಳಲ್ಲಿ ನಾನು ನಟನೆ ಮಾಡಿದ್ದೀನಿ. ಆದರೂ ಏನಪ್ಪ ಹೇಳ್ಬೇಕಂತಂದ್ರೆ, ಮನುಷ್ಯಂಗೆ ಅದೇನೋ ಅಂತಾರಲ್ರಿ, ನೀವು ಯಾವ ಊರಿಗೆ ಬಿಟ್ರೇನೋ ಎಲ್ಲಿ ಬಿಟ್ರೇನೋ ನಮ್ಮೂರು ನಮಗೆ ಚಂದ ಅಂತ ಹೇಳ್ತಾರಲ್ಲ, ಹಂಗೆ ನಮ್ಗೆ ಎಲ್ಲಿ ಬಿಟ್ರೇನೋ ಏನು ಮಾಡಿದ್ರೇನೋ ನಮ್ಮ ಕಂಪ್ನಿನೇ ನಮಗೆ ಚಂದ, ನಮ್ಮ ರಂಗಭೂಮಿನೇ ನಮಗೆ ಚಂದ. ಯಾಕಂದ್ರೆ ಇಲ್ಲಿವರೆಗೂ ನಮ್ಮ ಕುಟುಂಬ ಆಗಿರ್ಬೋದು ಅಥವಾ ನಮ್ಮ ಸಂಬಂಧಿಕರು ಎಲ್ಲರೂ ಪ್ರತಿಯೊಬ್ಬರು ಆಗಿರ್ಬೋದು, ನಾವು ಬದುಕಿರೋದೇ ವೃತ್ತಿ ರಂಗಭೂಮಿಯಿಂದ. ಈಗಲೂ ಸಹ ನಮಗೆ ಯಾವತ್ತೂ ಕೂಡ ಕೈ ಬಿಟ್ಟಿಲ್ಲ ರಂಗಭೂಮಿ ತಾಯಿ. ಇನ್ನು ಮುಂದೆನೂ ಚೆನ್ನಾಗಿ ನಡೆಸ್ಕೊಂಡು ಹೋಗಲಿ, ಕಲಾವಿದರು ಬೆಳೆಯುವಂತಾಗಲಿ, ಕಲೆನ ಉಳಿಸಿ ಕಲೆನ ಬೆಳೆಸುವಂಥ ಪ್ರೇಕ್ಷಕರು ಆಗಲಿ ಅಂತ ನನ್ನ ಮನಸ್ಸಿಗೆ ಅನಿಸುತ್ತೆ.
ನಡುವೂರಾಗ ಕಡದರ ಕಡಿಮೆ ತರುತನ ಬಿಡೋದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗಿರಿಲ್ಲ. ನಮ್ಮಪ್ಪ ಯಾರ ಅಂಜಿಕೆ ನನಗಿಲ್ಲ. ಹಣೆ ಮ್ಯಾಲ ಬಾಸಿಂಗ, ಹಣೆ ಮ್ಯಾಲ ಬಾಸಿಂಗ.
ಮನ್ಯಾನ ಚೆಂಡಾಟ ಆಡುಮ, ತೇರಿ ಗಾಂಧಿ ಬಜಾರ್ ಕಡೆ ಹೋಗುಮ, ಒಂದು ಚಿನ್ನ ಲಾರಿ ಹೋಗುಮ. ಹೋಗಾರ ಮೇರಾ ಬೇಟ ತಲೆ ಮೇಲೆ ಕೌನ ನೇಟ, ಹಿರಿಯಾಗಿ ಮಂದಿ ಕೂಟ ಆಗಿತ್ತ ಮಾಮನಾಟ, ಪ್ರಣಮಿಯ ಹಿಡಿತಲೆ.
ಸರ್, ತಮ್ಮ ಹೆಸರು ರೀ?
ನನ್ನ ಹೆಸರು ಪ್ರಕಾಶ್ ಮೂಡಿಗೆರೆ ಅಂತೇಳಿ. ನನ್ನ ಊರು ಮೂಲ ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕು. ಆದರೆ ನಾನು ಈ ಕಡೆ ಉತ್ತರ ಕರ್ನಾಟಕಕ್ಕೆ ಬಂದು ಆಗಲೇ ನಲವತ್ತು ವರ್ಷದ ಮೇಲಾಯಿತು. ನನ್ನ ಸರ್ವೀಸು ಸುಮಾರು ಈಗ ಐವತ್ತನೇ ವರ್ಷ ನಡೀತಾ ಐತಿ. ಅಂದರೆ ನನ್ನ ಹದಿನೆಂಟನೇ ವಯಸ್ಸಿಗೆ ನಾನು ರಂಗಭೂಮಿಗೆ ಪದಾರ್ಪಣೆ ಮಾಡಿದ್ದು. ಈಗ ಸದ್ಯ ಅರವತ್ತೆಂಟನೇ ವಯಸ್ಸು ನಡೀತಾ ಇದ್ದಾವೆ. ಹಲವಾರು ಕಂಪ್ನಿಗಳಲ್ಲಿ ಸರ್ವಿಸ್ ಮಾಡಿದ್ದೀನಿ. Gudigeri company, Chittaragi company, Jaliyal company, ಅರಿಶಿನಗೋಡಿಯವ್ರ company, ಹೀಗೆ ಎಲ್ಲ ಕಂಪ್ನಿಗಳಲ್ಲೂ ತುಂಬ ವರ್ಷ ಸರ್ವಿಸ್ ಮಾಡಿ ಈಗ ವಿಶ್ವಜ್ಯೋತಿ ಪಂಚಾಕ್ಷರ ನಾಟ್ಯ ಸಂಘ ಜೇವರ್ಗಿ ಸಂಸ್ಥೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಈಗ ರಂಗಭೂಮಿ ಅಂದರೆ ಏನು ಮೊದಲಿನ ಹಾಗೆ ಉಳಿದಿಲ್ಲ ಅಂತ ಅನಿಸ್ತಾ ಇದೆ. ಯಾಕಂದರೆ ಮೊದಲೆಲ್ಲ ಭಾರಿ ಒಂದು ದೈವ ಭಕ್ತಿ ಇತ್ತು, ರಂಗಭೂಮಿ ಅಂದರೆ ಭಾರಿ ಒಂದು ಬೆಲೆ ಇತ್ತು. ಈಗ ಸ್ವಲ್ಪ ಕಡಿಮೆ ಆಗ್ತಾ ಇದೆಯೇನೋ ಅಂತ ನಮಗೆ ಅನಿಸ್ತಾ ಇದೆ. ಆದರೂ ಪರವಾಗಿಲ್ಲ, ನಮ್ಮ ಜೇವರ್ಗಿ ಸಂಸ್ಥೆಗೆ ಯಾವುದೇ ತೊಂದರೆ ಆಗಿಲ್ಲ. ಕಾರಣ ಈಗ ಸದ್ಯ Gokak ನಗರದಲ್ಲಿ ನಮ್ಮ ಸಂಸ್ಥೆ ಇದೆ.
ಹಿಂದೆ ಪಾಠ ಒಂದು ನಾಲ್ಕು ಮಂದಿ ಹೇಳ್ತಾರೆ.
ಅಕ್ಕ ಅಂಗಾರ ತಂಗಿ ಬಂಗಾರ ಅಂತ ನಾಟಕನ ಆಡ್ತಾ ಇದ್ದೀವಿ.
ಮೇಕಪ್ ಚೇಂಜ್ ಮಾಡ್ಬೇಕು.
ಇದರಲ್ಲಿ ನಂದೊಂದು ಮುಸ್ಲಿಮ್ಸ್ ಪಾತ್ರ, ಇಮಾಮ್ ಸಾಬ್ ಅನ್ನೋ ಮುಸ್ಲಿಮ್ಸ್ ಪಾತ್ರ. ಅಂದರೆ ಒಳ್ಳೆಯ ಭಾವೈಕ್ಯತೆ. ಊರಿನ ಒಬ್ಬ ಗೌಡ್ರಿರ್ತಾರೆ. ಆ ಗೌಡರು ಇಮಾಮ್ ಸಾಹೇಬರು ಇಬ್ಬರು ಅನ್ಯೋನ್ಯವಾಗಿ ಬೆಳೆದಿರ್ತಾರೆ ಚಿಕ್ಕಂದಿನಿಂದಲೂ. ಅವರು ಯಾವ ರೀತಿ ಒಬ್ಬರೊಬ್ಬರು ಮನೆಗೆ ಯಾವ ರೀತಿ ಅವರು ಸಹಕಾರ ಕೊಟ್ಟುಕೊಂಡಿರ್ತಾರೆ, ಆಮೇಲೆ ಒಬ್ರಕ್ಕೆ ಒಬ್ಬರು ಹೆಂಗೆ ಸ್ಪಂದಿಸ್ತಾರೆ ಅನ್ನೋದಕ್ಕೆ ಒಂದು ಸಾಕ್ಷಿ. ಅದು ಅಲ್ಲದೆ ಈ ನಾಟಕ.
ಮಾಡ್ಕೋಬೇಕಾಗಿತ್ತು ಅದನ್ನು.
ಹೀಗಾಗಿ Gokak ನಗರದಲ್ಲಿ ನಿಜವಾಗ್ಲೂ ನಮ್ಮದು ಅಶ್ಲೀಲ ರಹಿತವಾದಂಥ ನಾಟಕ, ಜೇವರ್ಗಿ ಕಂಪ್ನಿ ನಾಟಕ. ದಯವಿಟ್ಟು ಇವತ್ತು ಅಂದರೆ ಇಪ್ಪತ್ತ್ ಮೂರನೇ ತಾರೀಕು ಬುಧವಾರ ಇವತ್ತು ನಾವು ಈ ನಾಟಕನ ಪ್ರಾರಂಭ ಮಾಡಿದ್ದೀವಿ. ಈ ಹಿಂದಿನ ನಾಟಕನೂ ಅಷ್ಟೇ ತುಂಬ ಪ್ರಯೋಗ ಹೋಯಿತು. ಅರವತ್ತೆಂಟು ಪ್ರಯೋಗ ಆ ನಾಟಕ ಆಡಿ ಇವತ್ತು ಈ ನಾಟಕನ Gokak ನಗರದಲ್ಲಿ ಹಾಕಿದ್ದೀವಿ. ಎಲ್ಲರೂ ಸಂಸಾರ ಸಮೇತರಾಗಿ ನೋಡುವಂತಹ ನಾಟಕ. ದಯವಿಟ್ಟು ಪ್ರತಿಯೊಬ್ಬರು Gokak ಜನರು, ಸುತ್ತಮುತ್ತಲಿನ ಹಳ್ಳಿಯ ಜನರು ಎಲ್ಲರೂ ಈ ನಾಟಕವನ್ನು ನೋಡಬೇಕು ಅಂತೇಳಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ.
ಹಿಂದೂ ಧರ್ಮಕ್ಕೆ ಕೊಡ್ತೀನೋ, ಹಿಂದೂ ಧರ್ಮಕ್ಕೆ ಕೊಡ್ತೀನಿ. ಮುಸಲ್ಮಾನ್ ಈ ಶಬ್ದದ ಅರ್ಥ ನಿನಗೆ ಗೊತ್ತೈತೆ? ಅಲ್ಲಾನ ನಿಜ ಸ್ವರೂಪವನ್ನು ಅರಿತುಕೊಂಡು ಏಕದೇವೋಪಾಸನೆಯಲ್ಲಿ ನಿಷ್ಠವುಳ್ಳವನಾಗಿ ಮಾನವೀಯ ಮೌಲ್ಯಗಳನ್ನ ಜೀವನದಾಗ ಅಳವಡಿಸಿಕೊಂಡು ವಿಶ್ವವನ್ನ, ವಿಶ್ವದ ಜನಾಂಗವನ್ನ ಪ್ರೀತಿಸುವವನೇ ನಿಜವಾದ ಮುಸಲ್ಮಾನ. ಈ ಮಾತನ್ನ ನಾನು ಹೇಳ್ತಾ ಇಲ್ಲಪ್ಪ, ಮಹಮ್ಮದ್ ಪೈಗಂಬರರು ಹೇಳಿದ್ದು. ಅವರ ತತ್ವವನ್ನ ಜೀವನದಾಗ ಅಳವಡಿಸಿಕೊಂಡು ಬದುಕುತ್ತಿರುವ ನಾನು ಅಪ್ಪಟ ಬ್ರಹ್ಮಚಾರಿ.
ಇನ್ನು ಈ ನನ್ನ ಮಗಳು ಶೀಲಾ ನನ್ನ ಕೈಯಾಗ ಸಿಕ್ಕಿದ್ದು ಸಾವಿನ ದೌಡಿ ಒಳಗ. ಅಲ್ಲಿಂದ ಆಕೆನ ಪಾರು ಮಾಡಿ ನನ್ನ ಮನೆ ಕರ್ಕೊಂಡು ಬಂದು ಸಂಸ್ಕಾರವಂತಲಾಗಿ ಬೆಳೆಸಿ ದೊಡ್ಡವಳನ್ನಾಗಿ ಮಾಡಿದೆ. ಹಾ, ನೀನಂದಂಗ ನಮ್ಮ ಮುಸಲ್ಮಾನ ಜಾತಿ ಒಳಗ ಈಕಿನ ಕೊಟ್ಟು ಮದುವೆ ಮಾಡಬಹುದಾಗಿತ್ತು. ಆದ್ರೆ.
ನಮ್ಮ ತಮ್ಮ ಹೆಸರು ರೀ?
ಕವಿತಾ ಪಾಟೀಲ್ ಅಂತ, ಊರು ಬಿಜಾಪುರ. ಇಲ್ಲಿ ದುಡಿತಾ ಇದ್ದೀವಿ ನಾವು. ನಮ್ಮ ಯಜಮಾನ್ರು ಇಬ್ಬರು ದುಡಿತಾ ಇದ್ವಿ ಇಲ್ಲಿ. ನಮ್ಮ ಅತ್ತೆ ಮಾವನೂ ಕಲಾವಿದರೆ. ಒಂದು ಹತ್ತು ವರ್ಷದಿಂದ ಇಲ್ಲಿ ದುಡಿತಾ ಇದ್ದೀವಿ.
ಸ್ವಲ್ಪ ಜೋರು ಮಾತಾಡಿರಿ.
ಹತ್ತು ವರ್ಷ ಆಯಿತು ನಾವು ದುಡಿತಾ ಇದ್ದು. ಎಲ್ಲ ನಾಟಕಗಳು ಚೆನ್ನಾಗಿದ್ದಾವೆ, ಹೆಣ್ಮಕ್ಳು ನೋಡೋಂಥ ನಾಟಕಗಳು ನಮ್ಮವು. ದಯವಿಟ್ಟು ಪ್ರಚಾರ ಮಾಡಿ, ಕಲಾಭಿಮಾನಿಗಳು ಬರೋದಕ್ಕೆ ಪ್ರೋತ್ಸಾಹ ಕೊಡಿ. ಯಾಕೆಂದರೆ ಈಗ ಎಲ್ಲ ಅಶ್ಲೀಲತೆ ಮಾತುಗಳು, ಡ್ಯಾನ್ಸ್ಗಳು ನಡೀತಾ ಇದೆ. ಆದರೆ ನಮ್ಮ ಕಂಪ್ನಿಯಲ್ಲಿ ಆ ಥರ ಇಲ್ಲ.
ಹ್ಞೂ
ಹೆಣ್ಮಕ್ಳು ನೋಡೋಂಥ ನಾಟಕಗಳು, ಆಮೇಲೆ ತಿಳ್ಕೊಳ್ಳೋಂಥ ಸ್ಟೋರಿ ಇದೆ. ನಮ್ಮ ನಾಟಕ ನೋಡಿ ಎಷ್ಟೋ ಜನ ಒಳ್ಳೆ ರೀತಿಯಿಂದ ಬದುಕ್ತಾ ಇದ್ದಾರೆ. ಹಾಗಾಗಿ ದಯವಿಟ್ಟು ಪ್ರಚಾರ ಮಾಡಿ. ನಿಮ್ಮಿಂದ ನಾವು ಬದುಕ್ತಿದ್ದೀವಿ. ಬರಬೇಕು, ನಮ್ಮ ನಾಟಕ ನೋಡಬೇಕು.
ನೀನು ನಮ್ಮ ಮನೆಗೆ ಸೊಸೆಯಾಗಿ ಬಂದು ಒಂದು ವರ್ಷ ಆತವ. ಆದ್ರೂ ನಿನ್ನ ಮನಸ್ಸಿಗೆ ಸುಖ, ಶಾಂತಿ, ನೆಮ್ಮದಿ ಅನ್ನೋದೇ ಸಿಗಲಿಲ್ಲ. ಆ ದೇವರು ನಿನ್ನ ಕಷ್ಟ ಯಾವಾಗ ದೂರ ಮಾಡ್ತಾನೋ ಏನೋ.
ಮಾವ, ಕಷ್ಟಕ್ಕೆದ್ರಿ ಧೈರ್ಯ ಕಳ್ಕೊಂಡ ತವ್ರ ಮನೆ ಹೋಗೋ ಹೆಣ್ಣು ನಾನಲ್ಲ. ನಾನೆಲ್ಲದಕ್ಕೂ ಗಟ್ಟಿಯಾಗಿ ನಿಂತಿದ್ದೀನಿ. ನಿಮ್ಮ ಮಗ ಇನ್ನು ಎಷ್ಟು ದಿನ ಆ ವೇಶ್ಯ ಮನೆಗೆ ಹೋಗ್ತಾರೋ ನಾನೇ ನೋಡ್ತೀನಿ. ಇಟ್ಕೊಂಡವಳು ಇರೋ ತನಕ, ಕಟ್ಟಿಕೊಂಡವಳು ಕಡೆ ತನಕ ಅನ್ನೋ ಹಿರಿಯರು ಹೇಳಿದ ಗಾದೆ ಮಾತು ಎಂದೂ ಸುಳ್ಳಾಗುದಿಲ್ಲ ಮಾವ, ಸುಳ್ಳಾಗುದಿಲ್ಲ.
ಗಾದಿ ಮಾತು ಕೇಳಕ್ ಕಷ್ಟ ಚಂದವ, ಜೀವನದಾಗ ಅನುಭವಿಸೋದು ಬಹಳ ಕಷ್ಟ. ನಿನ್ನ ಕಾಲು ಗುಣದಂದರ ನನ್ನ ಮಗ ಬದ್ಲಿ ಹಾಕಾನಂತ ನಾ ತಿಳ್ಕೊಂಡಿದ್ದೆ. ಆದ್ರ ಅವ ಮತ್ತಷ್ಟು ಕೆಟ್ಟ ಹೋಗ್ತಾನ ಅಂತ ನಾ ತಿಳಿದಿರ್ಲಿಲ್ಲವ. ನಾನೇ ಕುಂತು ನಿನ್ನ ಜೀವನ ಹಾಳು ಮಾಡ್ದಂಗಾತವ.
ಮೇಡಮ್, ತಮ್ಮ ಹೆಸರು ರೀ?
ಅನ್ನಪೂರ್ಣ ಧಾರವಾಡ ಅಂತ ರೀ. ನಮ್ಮ ಮನ್ಯಾಗ ಉಷ್ಟ್ರ ಕಲಾವಿದರೇ ರೀ ನಾವು. ನಾವು ಇದೇ ಕಂಪ್ನಿಯಲ್ಲೇ ರೀ ಇರೋದು. ಇದು ನಮ್ಮ ಮಾಮವ್ರದ್ದು ಕಂಪ್ನಿ ಇದು. ನಮ್ಮ ಮಾಮವ್ರ ನಾಟಕ ಎಲ್ಲ ಒಳ್ಳೆ ಒಳ್ಳೆ ನಾಟಕಗಳು ರೀ. ನಮ್ಮ ಮಾಮವರು ಬರೆಯೋದು ನಮ್ಮ ಮಾಮವ್ರದ್ದೇ ರೀ ಎಲ್ಲನೂ ನಮ್ಗೆ ಹೇಳ್ಕೊಡೋದು, ನಮ್ಮದೆಲ್ಲ ನಮ್ಮ ಮಾಮವರೇ ಮಾಡೋದು. ನಮ್ಮ ನಾಟಕಗಳು ಭಾಳ ಮಂದಿಗೆ ಹಿಡಿಸ್ತೈತೆ ರೀ. ನಮ್ಮ ನಾಟಕಗಳು ಭಾಳ ಜನಗಳಿಗೆ ಹಿಡಿಸ್ತೈತಿ. ನಮ್ಮ ನಾಟಕಕ್ಕೆ ಭಾಳ ಜನ ಹೆಣ್ಮಕ್ಳೇ ಬರೋದು, ಹೆಣ್ಮಕ್ಳೇ ಬರೋದು ನಮ್ಮ ನಾಟಕಕ್ಕೆ. ಇನ್ನೂ ಜಾಸ್ತಿ ನಮ್ಮ ನಾಟಕ ನೋಡಲಿ ಅಂತ ನಮ್ಮ ಅಭಿಪ್ರಾಯ. ಬಂದು ಎಲ್ಲ ಜನಗಳು ನಮಗೆ ಬಂದು ಹೊಟ್ಟೆ ತುಂಬಿಸ್ಲಿ ಅನ್ನೋದೇ ನಮ್ಮ ಆಸೆ.
ನೀವು ಮೂಲ ಇದೇ ಕಂಪ್ನ್ಯಾಗಿದ್ರು ಮುಂಚೆ ಬೇರೆ ಕಂಪ್ನಿ?
ಎಲ್ಲಿ ಇಲ್ಲ ರೀ, ನಾವು ಇಲ್ಲೇ ಇರೋದು, ಯಾವಾಗಲೂ ಇಲ್ಲೇ ಇರೋದು.
ಹೌದಾ?
ನಮ್ಮ ಮಾಮರ ಹತ್ರನೇ ನಾವಿರೋದು.
ಹೌದು. ಅಂದ್ರೆ ಮುಂಚೆ ನೀವು ಮದುವೆಕ್ಕಿಂತ ಮುಂಚೆ ಆದರೂ ಬೇರೆ ಸ್ಟಾರ್ಟ್ ಮಾಡಿದ್ದೇ ಇಲ್ಲೇ ಇದು.
ಎಲ್ಲಿ ಇಲ್ಲ ರೀ, ನಾವೆಲ್ಲ ನಮ್ಮ ಫ್ಯಾಮ್ಲಿನೇ ಇದೆ ರೀ ನಮ್ದು.
ಹಾಂ, ಜಸ್ಟ್ ಜೇವರ್ಗಿ ಫ್ಯಾಮ್ಲಿ ನಿಮ್ಮದು.
ನಮ್ಮದೇ ರೀ. ಅಂದ್ರೆ ನಮ್ಮ ಅಕ್ಕ ಮಾಮ, ನಮ್ಮ ಅಕ್ಕನ ಮಕ್ಕಳು, ನಾವು ನಾವೇ ಎಲ್ಲ ಇರೋದು ರೀ.
ಹಾಂ ಹಾಂ ಮೇಡಮ್, ತಮ್ಮ ಹೆಸರು?
ಎಲ್ಲ Gokak ಜನತೆಗೆ ಸುಜಾತ ಜೇವರ್ಗಿ ಅವರಿಂದ ನಮಸ್ಕಾರಗಳ್ರಿ. Gokak ನಗರದಲ್ಲಿ ವಿಶ್ವಜ್ಯೋತಿ ಶ್ರೀ ಪಂಚಾಕ್ಷರ ನಾಟ್ಯ ಸಂಘ ಜೇವರ್ಗಿ ರಾಜಣ್ಣ ಅವ್ರ ಕಂಪ್ನಿ. ರಾಜಣ್ಣ ಅವರು ನಮ್ಮ ತಂದೆ, ನಾನು ಅವ್ರ ಮಗಳು. ಆ, ನಾವು Gokak ನಗರಕ್ಕೆ ಬಂದು ಈಗಾಗಲೇ ಒಂದು ಒಂದು ತಿಂಗಳಾಗ್ತಾ ಬಂತ್ರಿ. ಗಂಗಿ ಮನ್ಯಾಗ ಗೌರಿ ಹೊಲದಾಗ ಅನ್ನೋ ನಾಟಕನ ಭರ್ಜರಿ ಓಡೈತ್ರಿ ನಿಮ್ಮ ಊರಾಗ. ಈಗ ಮ ಇವತ್ತು ಇಪ್ಪತ್ತ್ಮೂರು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಅಕ್ಕ ಅಂಗಾರ ತಂಗಿ ಬಂಗಾರ ಅನ್ನೋ ನಾಟಕನ ಹಾಕೀವಿ. ಆ ನಾಟಕಕ್ಕೆ ಎಷ್ಟು ಪ್ರೋತ್ಸಾಹ ಕೊಟ್ಟಿರೋ, ಆ ನಾಟಕಕ್ಕೆ ಎಷ್ಟು ಜನ ಬಂದಿದ್ರು, ಈ ನಾಟಕಕ್ಕೂ ಪ್ರೋತ್ಸಾಹ ಕೊಡ್ರಿ, ಇನ್ನು ಮುಂದೆ ಬರೋ ನಾಟಕಗಳಿಗೂ ಇನ್ನೂ ಪ್ರೋತ್ಸಾಹ ಕೊಡ್ರಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ನಮ್ಮ ನಾಟಕದಲ್ಲಿ ಅಶ್ಲೀಲ ಮಾತಿಲ್ಲ, ಡ್ಯಾನ್ಸ್ ಇಲ್ಲ. ಆಮೇಲೆ ಹೆಣ್ಮಕ್ಳು ರೀ ನೂರು ಪರ್ಸೆಂಟ್ ಒಳಗೆ ಎಪ್ಪತ್ತರ ಎಪ್ಪತ್ತು ಹಾಂ ಎಪ್ಪತ್ತಾಕ್ರಿ ತೊಂಬತ್ತು ಪರ್ಸೆಂಟ್ ಹೆಣ್ಮಕ್ಳು ಇರ್ತಾರೆ.
ಯಾರಿದ್ದೀರಾ ಮನೆಯಲ್ಲಿ? ಯಾರು ಕಾಣಿಸ್ತಾನೆ ಇಲ್ಲಲ್ಲ.
ಮಾಲಾ, ಇದೇನಿದು ಕರ್ಮವೇ? ನಮ್ಮ ಮನೆಗೆ ಗಂಡಸರಿಗೆ ಮಾತ್ರ ಪ್ರವೇಶ, ಹೆಂಗಸರಿಗೆ ನೋ ಎಂಟ್ರಿ. ನೀನು ಹೆಂಗಸು, ಯಾರೇ ನೀನು? ಯಾಕೆ ಬಂದೆ ನಮ್ಮ ಮನೆಗೆ?
ನಾನು ಈ ಊರಿನ ವೀರಭದ್ರಗೌಡರ ಸೊಸೆ, ಶಿವನಗೌಡರ ಹೆಂಡತಿ.
ಸಿಸಿ ಶಿವನಗೌಡನ ಹೆಂಡ್ತಿನ ನೀನು? ಅವ್ರ ಮನೆಗೆ ಬಂದಿಲ್ಲ, ಹೋಗಮ್ಮ.
ಅಣ್ಣ, ನಿನಗೆ ಕೈ ಮುಗಿತೀನಿ, ದಯವಿಟ್ಟು ಸುಳ್ಳು ಹೇಳ್ಬೇಡಿ. ಅವ್ರು ಈ ಮನೇಲೇ ಇದ್ದಾರೆ, ಕರೀರಿ ಅಣ್ಣ. ನಮ್ಮ ಮಾವನವರು ಮೈಯಲ್ಲಿ ಹುಷಾರಿಲ್ಲ, ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕು, ಕರೀರಿ ಅಣ್ಣ.
ಮಾಲಾ, ಏ ಮಾಲಾ, ಹೊರಗಡೆ ಬಾರಮ್ಮ. ನಮ್ಮ ಮನೆಗೆ ಸತಿ ಸಾವಿತ್ರಿ ಬಂದಿದ್ದಾಳೆ, ಬಾ.
ಅಣ್ಣಯ್ಯ, ಯಾರಿವಳು
ಆ, ತನ್ನ ಗಂಡನನ್ನ ಹದ್ದು ಬಸ್ತಲ್ಲಿ ಇಟ್ಕೊಳ್ಳೋಕೆ ಆಗದೆ ಇರೋಳು ನಮ್ಮನೆವರೆಗೂ ಬಂದಿದ್ದಾಳೆ ತನ್ನ ಗಂಡನ ಹುಡುಕೊಂಡು.
ಅಂದ್ರೆ ಗೌಡ್ರ ಹೆಂಡ್ತಿನ ಇವಳು?
ಹಾ, ಅವಳೇ ಇವಳು.
ನೋಡಮ್ಮ, ನಾನು ಯಾರನ್ನು ಬಾ ಅಂತ ಕರೆಯೋದು ಇಲ್ಲ, ಇಲ್ಲಿಂದ ಹೋಗು ಅಂತ ನಾನು ಕಳಿಸೋದಿಲ್ಲ. ತಮ್ಮ ಮನೆಯಲ್ಲಿ ಸಿಗದ ಸುಖ ಸಂತೋಷವನ್ನು ಹುಡುಕಿಕೊಂಡು ನನ್ನ ಮನೆವರೆಗೂ ಬಂದಿರುವ ರಸಿಕರನ್ನು ನಾನು ಯಾವತ್ತೂ ಕಳಿಸೋದೂ ಇಲ್ಲ. ನಾನು ಮಾಡ್ತಾ ಇರೋದು ತಪ್ಪು ಅಲ್ಲ.
ನೋಡಮ್ಮ, ನೀನು ಅಮ್ಮ, ನೀನು ಕೈ ಮುಗಿದು ಕೇಳ್ಕೊತೀನಿ, ಬೇಕಾದ್ರೆ ನಿನ್ನ ಕಾಲಿ ಬೀಳ್ತೀನಿ, ನನ್ನ ಗಂಡನ ಕಳಿಸ್ಕೊಟ್ಬಿಡಮ್ಮ.
ಏಯ್, ನಿನ್ನ ಗಂಡನನ್ನು ಹದ್ದು ಬಸ್ನಲ್ಲಿ ಇಟ್ಕೊಳ್ಕಾಗ್ದಿರುವ ನೀನು ಈ ರೀತಿ ಅಸಹಾಯಕತೆಯಿಂದ ನನ್ನ ಕಾಲು ಹಿಡಿದನ್ನು ನೋಡಿದ್ರೆ ನನಗೆ ಅಸಹ್ಯವಾಗ್ತಾ ಇದೆ.
ಕಾಲು ಹಿಡಿದು ಬೇಡಿದರು ಕರಗದೇ ಇರೋ ಕಲ್ಲು ಹೃದಯದ ನಿನಗೆ ನೊಂದ ಹೆಣ್ಣಿನ ತಾಪ ಹೇಗೆ ಅರ್ಥವಾದೀತು? ಈ ಪ್ರಪಂಚದಲ್ಲಿ ಕರುಣೆ ಮಮತೆಗಿಂತ ಹಣವೇ ಹೆಚ್ಚೆಂದು ನಂಬಿರುವ ನಿನಗೆ ನನ್ನ ಮನಸ್ಸಿನ ನೋವು ಹೇಗೆ ತಿಳಿಯುತ್ತಮ್ಮ?
ನೋಡು, ಬಾಯಿದೆ ಅಂತ ಏನೇನೋ ಮಾತಾಡಬೇಡ. ಹಣವನ್ನು ಎಲ್ಲರೂ ಒಂದೊಂದು ರೀತಿಯಲ್ಲಿ ಸಂಪಾದನೆ ಮಾಡ್ತಾರೆ. ಆದ್ರೆ ನಾನು ನನ್ನ ಮೈ ಮಾಡಿಕೊಂಡು ಸಂಪಾದನೆ ಮಾಡ್ತಾ ಇದ್ದೇನೆ. ಅಷ್ಟಕ್ಕೂ ನೀನು ನನ್ನ ಮನೆವರೆಗೂ ಬಂದ ಹಾಗೆ ನಾನೇನು ನಿನ್ನ ಮನೆವರೆಗೆ ಬಂದು ನಿನ್ನ ಗಂಡನನ್ನು ಬಾ ಅಂತ ಕರ್ಕೊಂಡು ಬಂದಿಲ್ಲ. ಬೇಕಿದ್ರೆ ಅವರನ್ನೇ ಕರಿತೀನಿ, ಬಂದ್ರೆ ಕರ್ಕೊಂಡು ಹೋಗು. ಗೌಡ್ರಿ, ರೀ ಗೌಡ್ರಿ, ಬರ್ರಿ ಹೊರಗೆ.
ನೀನ್ ಯಾಕೆ ಇಲ್ಲಿಗೆ ಬಂದೆ?
ಎಲ್ಲಿಗೆ ನಾನು ಬರಬಾರ್ದು ಅನ್ಕೊಂಡಿದ್ನು ಅಲ್ಲಿಗೆ ಆ ವಿಧಿ ನನ್ನ ಕರ್ಕೊಂಡು ಬಂತು. ನೋಡಿ, ನಿಮಗೆ ಕೈ ಮುಗಿದು ಕೇಳ್ಕೊಂತೀನಿ.
ಇಷ್ಟು ದಿನ ಆಗಿದ್ದೆಲ್ಲ ಆಗೋಯ್ತು, ಅದನ್ನೆಲ್ಲ ಮರೆತು ಈಗಲಾದ್ರೂ ನೀವು ಬದಲಾಗಿ ನನ್ನೊಂದಿಗೆ ಮಾತಾಡಿ ಮನೆಗೆ ಬನ್ನಿ. ಮಾವನವರು ಮೈಯಲ್ಲಿ ಹುಷಾರಿಲ್ಲ, ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕು, ಬನ್ರಿ.
ನಿನ್ನನ್ನ ನೋಡೋದಿರ್ಲಿ, ನಿನ್ನನ್ನ ಮಾತಾಡ್ಸೋದಕ್ಕೆ ಮನಸ್ಸಿಲ್ಲ. ಹೊರಟೋಗಿಲ್ಲ.
ನಿಮ್ಮನ್ನು ಬಿಟ್ಟು ಹಾಗೆ ಹೋಗೋದಕ್ಕೆ ನಾನೇನು ಇವಳಂತೆ ನೀವಿಟ್ಟುಕೊಂಡವಳಲ್ಲ. ಸಾವಿರಾರು ಜನರ ಸಮ್ಮುಖದಲ್ಲಿ ಅಗ್ನಿ ಸಾಕ್ಷಿಯಾಗಿ ನಿಮ್ಮ ಕೈಯಿಂದ ತಾಳಿ ಕಟ್ಟಿಸ್ಕೊಂಡ ನಿಮ್ಮ ಹೆಂಡತಿ ನಾನು. ನಿಮ್ಮ ಒಳ್ಳೇದು ಕೆಟ್ಟದ್ದು ವಿಚಾರಿಸುವ ಹಕ್ಕು ನನಗೆ ಮಾತ್ರ ಇದೆ ಹೊರತು ನೀವಿಟ್ಟುಕೊಂಡಿರುವ ಈ ವೇಷಗಲ್ಲ.
ವೇಶ್ಯ ಅಂದ್ರೆ ನಿನ್ನ ನಾಲಿಗೆ ಕತ್ತರಿಸಾಕ್ಬಿಟ್ಟನು.
ನಿಮ್ಮ ಹೆಂಡತಿ ಅನ್ನೋ ಅಧಿಕಾರದಿಂದ ಇವತ್ತಾದ್ರೂ ನನ್ನ ಮೇಲೆ ಕೈ ಮಾಡಿದ್ರಲ್ಲ ಅಂತ ನಾನು ಹೆಮ್ಮೆ ಪಡ್ತೀನಿ. ನೀವು ನನ್ನ ಕೊಂದು ಹಾಕಿದ್ರೂ ಚಿಂತೆ ಇಲ್ಲ, ಮುತ್ತೈದೆಯಾಗಿ ಸಾಯ್ತೀನಲ್ಲ ಅಂತ ಸಂತೋಷ ಪಡ್ತೀನಿ ಹೊರತು ಭಯ ಪಡುವ ಹೆಣ್ಣು ನಾನಲ್ಲ. ನೋಡಿ, ಕೊನೆಯದಾಗಿ ನಿಮ್ಗೊಂದು ಮಾತು.
ಹೋಗಿ ಆ ಇಮಾಮ್ ಸಾಬ್ ಹತ್ರ ಕೇಳು, ನಿನ್ನ ಹುಟ್ಟಿಗೆ ಕಾರಣ ಆದ ನಿನ್ನ ತಂದೆ ಯಾರು ಅಂತ.
ಅಮ್ಮ ತಾಯಿ ಆಯ್ತಲ್ಲ, ಮುಖಕ್ಕೆ ಮಂಗಳಾರತಿ ನೋಡ್ಮಾಲ.
ನೋಡೋಣಯ್ಯ, ತಾನು ಹುಟ್ಟಿದ್ದು ಯಾರಿಗೆ ಅಂತ ತನಗೇ ಗೊತ್ತಿಲ್ಲ, ತನಗೆ ಹೀಯಾಳಿಸಲು ಬಂದಿದ್ದಾಳೆ.
ಹಾ ಹಾ ಗೌಡ್ರು ಹೇಳಿದ್ದು ಅರ್ಥವಾಗ್ಲಿಲ್ವೇನಮ್ಮ? ಅವ್ರ ಸಂತೋಷ ಕಡ್ಡಿ ಬರಬೇಡ.
Gokak ಹಾಗೂ ಸುತ್ತಮುತ್ತಲಿನ ಕಲಾ ಪ್ರೇಕ್ಷಕರಲ್ಲಿ ವಿಶ್ವಜ್ಯೋತಿ ಪಂಚಾಕ್ಷರಿ ನಾಟ್ಯ ಸಂಘ ಜೇವರ್ಗಿ ಸಂಸ್ಥೆಯ ಮಾಲೀಕರ ಪರವಾಗಿ, ಸರ್ವ ಕಲಾ ಬಳಗದ ಪರವಾಗಿ ತಮಗೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಕಲಾಭಿಮಾನಿಗಳೇ, ಪ್ರಾರಂಭಿಸಲ್ಪಟ್ಟಂತಹ ಈ ನಾಟಕ ಕೊನೆಯ ಒಂದೇ ಒಂದು ಪ್ರಾಮುಖ್ಯವಾದ ಸನ್ನಿವೇಶದೊಂದಿಗೆ ನಾಟಕ ಮುಕ್ತಾಯಗೊಳ್ತಾ ಇದೆ. ಕೊನೆಯ ಸನ್ನಿವೇಶ ಅಂದ ಕೂಡಲೇ ದಯವಿಟ್ಟು ಯಾರು ಹೇಳಬೇಡಿ, ಯಾಕೆಂದ್ರೆ ನಾಟಕದ ಪೂರ್ತಿ ತಿರುಳನ್ನ ಕೊನೆಯ ಸನ್ನಿವೇಶದಲ್ಲಿ ಅಡಕವಾಗಿಟ್ಟಿದ್ದಾರೆ.
ಬಾಯ್ ಮಾಲಾ, ಬಾಯ್ ಮಾಲಾ,
ಬಾಯ್ ಶೇಟು, ಬಾಯ್ ಶೇಟು.
ಎಲ್ಲ ಜಲಿ ಜಲಿ
ಎಲ್ಲ ಖಾಲಿ ಖಾಲಿ.
ಜಲಿ ಜಲಿ.
ಓಯ್ ರತನ್ ಲಾಲ್, ಬಾಗ್ಲ ತೆಗಿಯಕ್ಕೆ ಯಾಕೋ ತಡ ಮಾಡಿದೆ?
ಹಾ? ಅಯ್ಯೋ ಸಿಟ್ಟಾಗ್ಬೇಡಿ ಗೌಡ್ರಿ, ನಮ್ಮನೆ ಬಾಗ್ಲು ಯಾವಾಗ್ಲೂ ತೆರೆದೇ ಇರುತ್ತೆ. ಮತ್ತೆ ನಮ್ಮ ತಂಗಿ ನಿಮ್ಗೋಸ್ಕರ ಕಾಯ್ತಾ ಇದ್ದಾಳೆ.
ಹೌದಾ?
ಹಾ, ಒಳಗಡೆ ಇದ್ದಾಳೆ, ಕರೀರಿ ಬರ್ತಾಳೆ.
ಎಲ್ಲಿದ್ದಾಳೀಗ? ಮಾಲಾ, ಬಂಗಾರಿ ಮಾಲಾ,
ಗೌಡ್ರಿ, ಬರ್ಲಿಕ್ಕೆ ಯಾಕೆ ಇಷ್ಟರ ಮಾಡಿದ್ರಿ? ನಿಮ್ ದಾರಿ ಕಾದು ಕಾದು ನನಗಂತೂ ಸಾಕಾಗೋಯ್ತು. ನಿಮ್ಮನ್ನು ಬಿಟ್ಟು ಒಂದು ಕ್ಷಣ ಕೂಡ ಇರೋದಕ್ಕಾಗೋದಿಲ್ಲ.
ಮನೆಯವರ ಒತ್ತಾಯಕ್ಕೆ ಮದುವೆ ಆಗಿದ್ದೀನಿ.
ಆ, ತಾರೀಕು ಧರ್ಮ ಸಂಕಟಕ್ಕೆ ನಾನು ಮನೆಗೆ ಹೋಗ್ಲೇಬೇಕಲ್ಲ.
ಅಲ್ರಿ, ನಿಮ್ಮ ಹೆಂಡತಿಯೊಂದಿಗೆ ನೀವು ಒಂದು ದಿನ ಕೂಡಿಲ್ವಿ?
ಅಯ್ಯೋ ಏನೇ ತಂಗಿ, ನೀನು ಬುದ್ಧಿನ ತಲೆಯಲ್ಲಿಟ್ಟಿದ್ಯಾ ಅಥವಾ ಒಲೆಯಲ್ಲಿಟ್ಟು ಬಂದಿದ್ಯಾ? ಅಲ್ಲ, ಅವ್ರ ಹೆಂಡತಿ ಜೊತೆಗೆ ಅವರು ಸುಖವಾಗಿದ್ದಿದ್ರೆ ನಮ್ಮನೆಯವ್ರಿಗೆ ಯಾಕೆ ಬರ್ತಾ ಇದ್ರು?
ಹ್ಮ್
ಹಾ, ನಾನು ಅವ್ರನ್ನ Gokak ಸಂತೆಯಲ್ಲಿ ನೋಡಿದ್ದೀನಿ.
ಹೌದೇ?
ಅವಳ ಸೌಂದರ್ಯನು ನಿನ್ನ ಎಡಗಲ್ಗೆ ಸಮ ಇಲ್ಲ ಬಿಡು.
ಈ ಜೇವರ್ಗಿ ರಾಜಣ್ಣವರ ಗರಡಿಯಲ್ಲಿ ಬಂದು ಸುಮಾರು ನಾಲ್ಕು ವರ್ಷ ಆಯಿತು. ಜೇವರ್ಗಿ ಕಂಪ್ನಿ ಹಾಗೂ ಬಿ ಎಸ್ ಆರ್ ಗುಬ್ಬಿ ಕಂಪ್ನಿ ಎರಡು.
ಮುಂಚೆ ಯಾವ ಕಂಪ್ನ್ಯಾಗ ಮಾಡ್ತಿದ್ರಿ? ಮುಂಚೆ ಯಾವ ಕಂಪ್ನ್ಯಾಗ ಇದ್ರಿ?
ಮುಂಚೆ ನಾನು ಯಾವ ಕಂಪ್ನಿನಲ್ಲೂ ಇರಲಿಲ್ಲ.
ಇದೇ ಕಂಪ್ನಿನ ಸ್ಟಾರ್ಟ್ ಇದೆ.
ಇದೇ ಕಂಪ್ನಿ ಸರ್ವಿಸ್ ಕಂಪ್ನಿ ಅಂತ ಬಂದಿದ್ದು ಇದೇ ಫಸ್ಟು. ಇದೇ ಕಂಪ್ನಿನಲ್ಲಿ ನಾನು ನಾಲ್ಕು ವರ್ಷ ಸರ್ವಿಸ್ ಮಾಡಿದೆ. ಈ ಒಳ್ಳೊಳ್ಳೆ ಪ್ರಮುಖ ಪಾತ್ರಗಳನ್ನೇ ನನಗೆ ಕೊಡ್ತಾ ಇದ್ದಾರೆ. ಗಂಗೆ ಮನ್ಯಾಗ ಗೌರಿ ಹೊಲದಾಗ ನಾಟಕದಲ್ಲಿ ಕಂಪೌಂಡರ್ ಮಾಂತ್ಯನ ಪಾತ್ರ, ಕುಂಟಕೋಣ ಮೂಕ ಜನ ಭಾಗ ಎರಡರಲ್ಲಿ ಕುಡ್ಡ ಜೂನಿಯರ್ ಕುಡ್ಡನ ಪಾತ್ರ, ಕುಂಟಕೋಣ ಮೂಕ ಜನದಲ್ಲಿ ಕುಂಟನ ಪಾತ್ರ, ಕುಡುಕ ಕಲ್ಯ ಸಿಡುಕು ಮಲ್ಲಿ ಒಳಗೂ ಪ್ರಮುಖವಾದಂಥ ಕುಂಟ ಮಾರುತಿ ಪಾತ್ರ, ಹೀಗೆ ಅನೇಕ ಪಾತ್ರಗಳು ಕೂಡ ನನಗೆ ಪ್ರಮು ಹೆಸರು ತಂದು ಕೊಟ್ಟವು.
ಜನರು ಜನರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಹಾಂ, ಈಗ ನಮ್ಮ ಜೇವರ್ಗಿ ರಾಜಣ್ಣವರ ನಾಟಕಗಳ ಬಗ್ಗೆ ಹೇಳಬೇಕು ಅಂತಂದರೆ ಮೌಲ್ಯಾಧಾರಿತ ನಾಟಕಗಳಿರ್ತವೆ. ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ಇರುವಂತಹ ಕಾಮಿಡಿ ಸೀನಲ್ಲಾಗ್ಬೋದು, ಟ್ರ್ಯಾಜಿಡಿ ಸೀನಲ್ಲಾಗ್ಬೋದು, ಪ್ರತಿಯೊಂದು ಸೀನಲ್ಲೂ ಸಮಾಜಕ್ಕೊಂದು ಒಳ್ಳೆಯ ಸಂದೇಶ ಇರುತ್ತದೆ. ಅದೇ ರೀತಿಯೇ ಈ ಅಕ್ಕ ಅಂಗಾರ ತಂಗಿ ಬಂಗಾರ ನಾಟಕದಲ್ಲಿ ದುಡ್ಡಿನ ಬೆನ್ನು ಹತ್ತಿ ಹೋದರೆ, ಹೆಣ್ಮಕ್ಳು ಬೆನ್ನು ಹತ್ತಿ ಹೋದ್ರೆ ಯಾವ ರೀತಿ ಹಾನಿ ಆಗಿ ಒಳ ಹಾನಿ ಆಗ್ತಾರೆ, ಯಾವ ರೀತಿ ಆಸ್ತಿ ಎಲ್ಲ ಕಳ್ಕೊಂಡು ಹುಚ್ಚನಾಗ್ತಾರೆ ಅನ್ನುವಂಥ ಒಂದು ಮೆಸೇಜು ಟ್ರ್ಯಾಜಿಡಿಯಲ್ಲಿದ್ದರೆ, ಕಾಮಿಡಿಯಲ್ಲಿ ಇಬ್ಬರು ಹೆಂಡ್ತಿರನ್ನ ಮಾಡಿಕೊಂಡು ಯಾವ ರೀತಿ ತೊಳಲಾಡ್ತಾನೆ ಅನ್ನುವಂಥದ್ದು ಒಂದು ಸೀನ್ ಇದೆ.
ಹ್ಞೂ,
ಈಗ Gokak ಹಾಗೂ ಸುತ್ತಮುತ್ತಲಿನ ನಮ್ಮ ಕಲಾ ಪ್ರಭು ದೇವರುಗಳಿಗೆ ಹೇಳಬೇಕಾದದ್ದು ಏನಪ್ಪ ಅಂತಂದರೆ, ನಮ್ಮ ಹೆಣ್ಣುಮಕ್ಕಳೇ ನೋಡುವಂತಹ ನಾಟಕ, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇರುವಂತಹ ನಾಟಕ ಅಕ್ಕಂಗಾರ ತಂಗಿ ಬಂಗಾರ. ಈ ನಾಟಕವನ್ನು ತಾವೆಲ್ಲ ಬಂದು ನಾಟಕವನ್ನು ಥಿಯೇಟ್ರಿಗೆ ಬಂದು ನೋಡಿ ನಮ್ಮ ಕಲಾವಿದರನ್ನ ಕಲೆಯನ್ನು ಉಳಿಸಿ ಬೆಳೆಸಬೇಕು, ತಮ್ಮೆಲ್ಲ ಆಶೀರ್ವಾದ ಮಾಡಬೇಕು ಅಂತ ಈ ಮೂಲಕ ನಾನು ಕೇಳ್ಕೊಳ್ತೀನಿ.
ಶ್ರೀ ವಿಶ್ವಜ್ಯೋತಿ ಪಂಚಾಕ್ಷರ ನಾಟ್ಯ ಸಂಘ ಜೇವರ್ಗಿ ಕಂಪ್ನಿಯ ಮಾಲೀಕರ ಮಗಳು ಅಂತ ಹೇಳ್ಕೊಳಕ್ಕೆ ಹೆಮ್ಮೆ ಆಗುತ್ತೆ. ಯಾಕಂತಂದ್ರೆ ಸುಮಾರು ವರ್ಷಗಳಿಂದ ಅಲ್ಲಿಂದ ಇಲ್ಲಿವರೆಗೂ ನಮ್ಮ ಕಂಪ್ನಿ ನಾಟಕಗಳನ್ನ ಕ್ವಾಲಿಟಿ ಥರದಾಗ ಕೊಡಾಕತ್ತೈತಿ. ಯಾಕಂದ್ರೆ ಹೆಣ್ಮಕ್ಳು, ಮುಖ್ಯವಾಗಿ ಹೆಣ್ಮಕ್ಳು ಫ್ಯಾಮಿಲಿ ಕುಂತು ನೋಡೋವಂಥ ನಾಟಕ ನಮ್ದಾಗೈತಿ. ಅಂಥ ನಾಟಕಗಳನ್ನ ನಮ್ಮಪ್ಪರು ನಿರ್ದೇಶನ ಮಾಡ್ತಾರೆ, ರಚನೆ ಮಾಡ್ತಾರೆ. ಸುಮಾರು ನಾಟಕಗಳನ್ನ ಬರ್ದಿದ್ದಾರೆ ನಮ್ಮ ಅಪ್ಪಾಜಿಯವರು. ಇವಾಗ ಪ್ರೆಸೆಂಟ್ Gokakನಲ್ಲಿದ್ದೀವಿ. ಏನಂತಂದ್ರೆ ಗಂಡ್ಮಕ್ಳಿಗಿಂತ ಹೆಣ್ಮಕ್ಳು ಹೆಚ್ಚಿನ ರೀತಿಯಾಗಿ ಬಂದು ನಮಗೆ ಪ್ರೋತ್ಸಾಹ ಮಾಡಾಕತ್ತಾರ. ಹಿಂದೆ ನಡೆದಂತಹ ನಾಟಕ ಗಂಗಿ ಮನ್ಯಾಗ ಗೌರಿ ಹೊಲದಾಗ ಅನ್ನೋ ನಾಟಕ ಭಾಳ ಚೆನ್ನಾಗಿ ಮೂಡಿ ಬಂತು. ಅದೇ ರೀತಿ ಇವಾಗ ಅಕ್ಕ ಅಂಗಾರ ತಂಗಿ ಬಂಗಾರ ಅನ್ನೋಂಥ ನಾಟಕನ ನಾವು ಈಗ ಪ್ರೆಸೆಂಟ್ ಹಾಕೀವಿ. ಅದು ಕೂಡ ಎಲ್ಲ ಹೆಣ್ಮಕ್ಳು ಕುಟುಂಬ ಸಮೇತವಾಗಿ ಕುಂತು ನೋಡುವಂಥ ನಾಟಕ. ಮಾತ್ರ ಎಂಜಾಯ್ಮೆಂಟಿಗೆ ಮಾತ್ರ ನಿಮ್ಗೆ ಯಾವುದಕ್ಕೂ ನೀವು ಇದನ್ನೇ ಮಾಡ್ಕೊಳಂಗಿಲ್ಲ, ಅಷ್ಟು ಚೆನ್ನಾಗಿ ನೀವು ಎಂಜಾಯ್ಮೆಂಟ್ ಮಾಡ್ಬೋದು ಅನ್ನೋ ಒಂದು ಭರವಸೆ ನಾನು ನಿಮಗೆ ಕೊಡ್ತೀನಿ.
ಕೊರತೆ ಇಲ್ಲ.
Gokak ಇಗೆ ಬಂದಿವಿ, ಸುತ್ತಮುತ್ತ ಅನೇಕ ಹಳ್ಳಿಗಳದಾವ. ಹಾಗಾಗಿ ಇಲ್ಲಿ ಇದು ಕರ್ನಾಟಕದಲ್ಲಿ ಪ್ರಸಿದ್ಧವಾದಂತಹ ಊರು Gokak. ಇಲ್ಲಿ ಕಲೆಗೆ ಪ್ರಸಿದ್ಧವಾದಂಥ ಹೆಸರು Gokak ಅಂತ ಹೇಳ್ಬೋದು. ಹಾಗಾಗಿ ಭಾಳ ಪ್ರೋತ್ಸಾಹ ಕೊಡುವಂಥ ಜನ ಇಲ್ಲಿ ಅದಾರ, ಕಲೆ ಬಗ್ಗೆ ಭಾಳ ಪ್ರೋತ್ಸಾಹ ಕೊಡುವಂಥ ಜನ ಅದಾರ. ಹಾಗಾಗಿ ನಿಮ್ಮ ಅಕ್ಕಪಕ್ಕದವ್ರಿಗೆ ಹೇಳ್ರಿ, ನಿಮ್ಮ ಮನೆಯವ್ರಿಗೆ ಹೇಳ್ರಿ, ನಿಮ್ಮ ಹಳ್ಳಿಯಲ್ಲಿರೋ ಎಲ್ಲ ಜನತೆಗೆ ಹೇಳ್ರಿ, ನಾಟಕ ಭಾಳ ಚಲೋ ಐತಿ, ಎಲ್ಲರೂ ಕುಟುಂಬ ಸಮೇತವಾಗಿ ಕುಂತು ನೋಡುವಂಥ ನಾಟಕ ಅಂತ ಹೇಳಿ ಅವ್ರನ್ನ ಕಳಿಸ್ಕೊಡ್ರಿ. ಯಾಕಂದ್ರೆ ಇನ್ನೂವರೆಗೂ ಆದ್ರೂ ನಾವು ಕಲೆನ ಬೆಳೆಸಬೇಕು, ಕಲೆನ ಉಳಿಸ್ಬೇಕು ಅನ್ನೋ ಉದ್ದೇಶ ನಮ್ಮದು, ಅದು ನಿಮ್ಮದು ಆಗಿರಲಿ. ಯಾಕಂದ್ರೆ ಉತ್ತರ ಕರ್ನಾಟಕದೊಳಗೆ ಕಲೆ ಅನ್ನೋದು ಭಾಳ ಪ್ರಸಿದ್ಧವಾದಂಥದ್ದು ಐತಿ. ಹಾಗಾಗಿ ನೀವೆಲ್ಲರೂ ನಿಮ್ಮ ಅಕ್ಕಪಕ್ಕದವ್ರಿಗೆ ಹೇಳ್ರಿ, ನಮ್ಮಂಥ ಕಲಾವಿದ್ರನ್ನ ಉಳಿಸ್ರಿ, ಬೆಳೆಸ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Gokak ಒಳಗೆ ಬಸ್ ಸ್ಟ್ಯಾಂಡ್ ಪಕ್ಕ ಪಾರ್ಕಿಂಗ್ ಜಾಗದೊಳಗೆ ನಾವು ನಾಟಕ ಕಂಪ್ನಿನ ಹಾಕೀವಿ. ಬಂದು ಆಲ್ರೆಡಿ ಒಂದು ತಿಂಗಳು ಆಗ್ತಾ ಬಂತು. ಒಳ್ಳೆಯ ಪ್ರೋತ್ಸಾಹ ಕೊಟ್ಟಿರಿ, ಇನ್ನು ಮುಂದೂ ಪ್ರೋತ್ಸಾಹ ಕೊಡ್ರಿ. ಎಲ್ಲರೂ ಬರ್ರಿ, ಕಲೆನ ಉಳಿಸ್ರಿ, ಕಲೆನ ಬೆಳೆಸ್ರಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದ.
ಸರ್, ತಮ್ಮ ಹೆಸರು ರೀ?
ನಮಸ್ಕಾರ, ನನ್ನ ಹೆಸರು ಬೆಟಗೇರಿ ಸುಭಾಸ್ ಅಂತ. ಮೂಲತಃ ನಾನು ಗದಗ್ ಬೆಟಗೇರಿಯವನು. ಈ ರಂಗಭೂಮಿ ಕ್ಷೇತ್ರಕ್ಕೆ ಬಂದು ಇಲ್ಲಿಗೆ ಐದು ವರ್ಷ ಮುಗಿತಾ ಬಂತು. ನಾನು ಜೇವರ್ಗಿ ರಾಜಣ್ಣನವರ ಕಂಪ್ನಿಯಲ್ಲಿ ಅವರ ನಿರ್ದೇಶನದಲ್ಲಿ ಒಳ್ಳೊಳ್ಳೆ ಪಾತ್ರಗಳನ್ನು ಮಾಡ್ತಾ ಬಂದೆ. ಹಾಗಾಗಿ ನಾನು ಇಲ್ಲಿವರೆಗೂ ಅಂದರೆ ಕುಂಟುಕೋಣ ಮೂಕಜಾಣದಲ್ಲಿ ಖಳನಾಯಕನ ಪಾತ್ರ, ಈಗ ಅಕ್ಕ ಅಂಗಾರ ತಂಗಿ ಬಂಗಾರ ಈ ನಾಟಕದಲ್ಲಿಯೂ ಕೂಡ ವಿಷಕಂಠನ ಒಂದು ಕುಡಿತದ ಪಾತ್ರ, ಕುಡುಕನ ಪಾತ್ರ, ಆ ಪಾತ್ರ ಕೂಡ ಚಿಕ್ಕದಾಗಿದ್ದರೂ ಚೊಕ್ಕದಾಗಿದೆ. ಅದನ್ನು ಕೂಡ ನಮ್ಮ ಜೇವರ್ಗಿ ರಾಜಣ್ಣನವರು ನಿರ್ದೇಶನ ಮಾಡಿದ್ರು. ಅದನ್ನು ಮಹಾದೇವ್ ಹೊಸೂರವರು ಬರೆದು ಇಲ್ಲಿ ನಡೆಸ್ತಾ ಇದ್ದೇವೆ. ಈಗ Gokak ಸುತ್ತಮುತ್ತಲಿನ ಜನತೆ, ಹಳ್ಳಿಯ ಜನತೆಗಳೆಲ್ಲ ಬಂದು ಈ ನಾಟಕ ಚೆನ್ನಾಗಿದೆ, ಇದಕ್ಕಿಂತ ಮೊದಲು ಕೂಡ ಗಂಗೆ ಮನೆಯಾಗ ಗೌರಿ ಹೊಲದಾಗ ಈ ನಾಟಕ ಕೂಡ ತುಂಬ ಚೆನ್ನಾಗಿ ಮೂಡಿ ಬಂತು ಅಂತ ಎಲ್ಲ ಜನತೆ ಮಾತಾಡಿ ಅದನ್ನು ಹಾರೈಸಿದರು.
ಏನಾಗೈತೆ ಹಾಲಿಗೆ? ಸ್ವಲ್ಪ ದಪ್ಪ ಐತಿ, ಒಂದ್ ನಾಲ್ಕು ತಿಂಗಳು ಉಪವಾಸ ಕೆಡಿದ್ರೆ ಬರೋಬ್ಬರಿ ಆಕತಿ.
ಅಲ್ಲಪ್ಪ, ಆಕಿಗೆ ಏನಾಗೈತಿ? ಇವ ಯಾಕೆ ಜಿಮ್ ಮಾಡಕತ್ತಾನ?
ಈಕಿಗೆ ಏನಾಗೈತಿ ಗೊತ್ತಿಲ್ಲವ, ಇವಂಗ ಮಾತ್ರ ತಿಂಡಿ ಹೆಚ್ಚಾಗೈತಿ. ಮತ್ತೆ ಮೆಟ್ಟ ತಗೊಂಡ
ಮಾವ ಆಗಲೇ ಹೊಡೆದಿದ್ದ ನೋಡ್ರಿ ಅಂತ ಗುಮಟಿ ಅಂತತಿಲ್ಲಿ.
ಕರೆ ಹೇಳ, ಆಕಿ ಹತ್ರ ರೊಕ್ಕ ಎಷ್ಟು ಇಸ್ಕೊಂಡಿ?
ಅಪ್ಪ, ಇದೆಲ್ಲ ನಿನಗೆ ಹೆಂಗ್ ಗೊತ್ತಾಗಕತ್ತೈತಿ?
ಗೊತ್ತಾಗೆ ಹೊಯ್ಕೊಳಕತ್ತಿದ್ದು. ಯಾವ ಗಿಡದ ಬುಡಕ್ಕೆ ನೀವೇನು ಶೂಟಿಂಗ್ ಶುರು ಹಚ್ಕೊಂಡಿದ್ರ ಅದ ಗಿಡದ ಮೇಲೆ ಕುಂತಿದ್ದೆ ನಾ. ನೀವು ಇತ್ತಾಗ ಬಂದ ಮೇಲೆ ಕೆಳಗಿಳಿದು ಹತ್ತು ಸಾವಿರ ರೂಪಾಯಿ ಇಸ್ಕೊಂಡ್ ಬಂದೇನಿ. ಅಡ್ಕಲ್ ಕಡೆಗೆ ಇಟ್ಟು ಹತ್ತು ಸಾವಿರ ರೂಪಾಯಿ ಎಲ್ರವ ಮಕ್ಕಳ್ರಿ ಅಂತ ಕೇಳಿದ್ರ ನನಗ್ ಗೊತ್ತಿಲ್ಲ ನನಗ್ ಗೊತ್ತಿಲ್ಲ ಅಂತೀರಿ. ಈಗರ ಗೊತ್ತಾತ ಈ ಮಗ ಎಂತ ಚೋರ್ ಚಾಂಡಾಲ ಅದಾನಂತ.
ಅಪ್ಪ, ನೀ ಏನ ಹೇಳಿದ್ರು ನಾ ನಂಬಂಗಿಲ್ಲ. ಹಪ್ಪ, ನಾನು ನಂಬಂಗಿಲ್ಲ. ಹಪ್ಪ ಹಪ್ಪ ಹಪ್ಪ.
ಇನ್ನರ ಈ ಮಗನ ಸವಾಸ ಬಿಡ್ತೀರೋ ಏನು ಇಬ್ರು ಮಂದಿ ಸೇರ್ಕೊಂಡು ಶೂಟಿಂಗ್ ಶುರು ಮಾಡ್ಕೊಂತೀರೋ?
ಅದ್ ಹೆಂಗಪ್ಪ ಇಬ್ರು? ನಾ ಒಬ್ಬಕಿನ ಇವ್ರನ್ನ ಮದ್ವಿ ಆಗ್ತೀನಿ, ನಾ ಬಿಟ್ಟು ಕೊಡ್ತೀನಿ.
ನಾ ಮದುವೆ ಆಗ್ತೀನಿ, ನಾನ್ ಆಗ್ತೀನಿ.
ನಾನ್ ಹಾಕನೆ ನಾ
ಅವನ ಇತಿಹಾಸದ ಹೇಳಿದ ಮೇಲೆ ನಾ ಹಾಕಿ ದೇವ್ರಿಗೆ ಬಿಟ್ಟು ಕೋಣಾಗ್ಯಾನ ಮಗ. ಬಾಬಾ, ಅವ್ರಿಬ್ಬರ ಜೊತೆಗೆ ನಿಶ್ಚಿತಾರ್ಥ ಇಟ್ಕೊಂಡೇನು.
ನೀವಿಬ್ರು ಹೇಗಿದ್ದೀರಿ ಚಿರಾಡ್ರಿ, ನಾ ಎಲ್ಲಿ ಹೋಗಿ ಸಾಯಿಲ್ಲ ನಾನು.
ಪ್ರೀತಿ ಮಾಡ್ಬೇಕಾದ್ರೆ ವಿಚಾರ ಮಾಡ್ಬೇಕಾಗಿತ್ತು.
ನೀವಿಬ್ರು ಯೋಗ ಹುಟ್ಟಿರ ಅಂತ ನನಗೇನು ಗೊತ್ತಿತ್ತು? ಮಾವ ಮಾವ, ನೀವು ಕಾನೂನು ಕೈ ತಗೋಬ್ಯಾಡ್ರಿ ಮಾವ.
ನಾ ತಗೋಬಾರ್ದಂತನ ಕಾಲ್ಮರಿ ತಗೊಳಕತ್ತೇನಿ.
ನಂಗೆ ಗೊತ್ತಾತ್ ಮಾವ. ಅಲ್ಲ, ಇದು ಸಣ್ಣ ಸಿರ್ಲಿ ವಿಷಯಕ್ಕೆ ಹಿಂಗ್ ಮಾಡ್ದ? ಏ, ನಾ ಎಲ್ಲ ಬಗೆ ನಾ ಬಗೆ ಬರ್ರಿ.
ಯಾವ ಸಣ್ಣದು ಯಾವ ದೊಡ್ಡದು? ಏನು ನಿಮ್ಮ ಸಮಾಚಾರ?
പുഞ്ചിരി തഞ്ചി കൊഞ്ചിക്കോ മുന്തിരി മുത്തൊളി ചിന്തിക്കോ മഞ്ചളി വർണ്ണ ചുന്ദരി വാവേ താങ്കുന്നക്ക തകതിമിയാടും തങ്കനിലാവേ. പുഞ്ചിരി തഞ്ചി കൊഞ്ചിക്കോ മുന്തിരി മുത്തൊളി ചിന്തിക്കോ മഞ്ചളി വർണ്ണ ചുന്ദരി വാവേ താങ്കുന്നക്ക തകതിമിയാടും തങ്കനിലാവേ.
ತೋರ್ಸು ತೋರ್ಸು.